ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುಂಗಾರಿನ ಮಳೆಯ ಅಬ್ಬರ ಜೋರಾಗಿದೆ. ತಿಲಾರಿ ಫಾಲ್ಸ್ನಲ್ಲಿ ಜಲವೈಭವವೇ ಸೃಷ್ಟಿಯಾಗಿದೆ. ಪ್ರವಾಸಿಗರ ದಂಡು ಮಹಾರಾಷ್ಟ್ರ ಬೆಳಗಾವಿ ಗಡಿ ಭಾಗದಲ್ಲಿರುವಂತಹ ತಿಲಾರಿ ಫಾಲ್ಸ್ಗೆ ಬರ್ತಾ ಇದೆ. ಬೆಳಗಾವಿ, ಹುಬ್ಬಳ್ಳಿ ಸೇರಿದ ಹಾಗೆ ಹಲವೆಡೆಯಿಂದ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಮಳೆಯ ಮಧ್ಯೆ ಫಾಲ್ಸ್ನಲ್ಲಿ ಎಂಜಾಯ್ ಮಾಡ್ತಾರೆ ಪ್ರವಾಸಿಗರು. ಮುಂಗಾರು ಮಳೆಯ ಅಬ್ಬರಕ್ಕೆ ಹಲವೆಡೆ ಡ್ಯಾಮ್ ಕೂಡ ಭರ್ತಿಯಾಗಿದೆ. ಇದರ ನಡುವೆ ತಿಲಾರಿ ಫಾಲ್ಸ್ ಮೈದುಂಬಿ ಹರಿತಾ ಇದೆ. ಇದನ್ನ ನೋಡೋದಿಕ್ಕೆ ಅಂತಲೇ ಬೇರೆ ಬೇರೆ ಭಾಗಗಳಿಂದ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಹುಬ್ಬಳ್ಳಿ, ಬೆಳಗಾವಿ ಸೇರಿದ ಹಾಗೆ ಹಲವು ಕಡೆಗಳಿಂದ ಪ್ರವಾಸಿಗರ ದಂಡೆ ಇಲ್ಲಿಗೆ ಬರುತ್ತೆ. ಭಾರಿ ಮಳೆಯಿಂದಾಗಿ ಹೊಗೆನಕಲ್ ಜಲಪಾತ ಅಬ್ಬರಿಸ್ತಾ ಇದೆ. ಮಳೆಯಿಂದ ಕಾವೇರಿ ಕಬಿನಿ ನೀರಿನ ಹೊರ ಹರಿವು ಕೂಡ ಜಾಸ್ತಿಯಾಗಿದೆ. ಹೊಗೆನಕಲ್ ಜಲಪಾತದ ನೀರಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಕಲ್ಲು ಬಂಡೆಗಳಿಂದ ರಭಸದಲ್ಲಿ ಧುಮ್ಮಿಕ್ತಾ ಇರೋ ನೀರು. ಹೊಗೆನಕಲ್ ಜಲಪಾತದ ಸೌಂದರ್ಯ ಮೊಬೈಲ್ನಲ್ಲಿ ಸೆರೆ ಆಗ್ತಾ ಇದೆ. ಕರ್ನಾಟಕ ತಮಿಳುನಾಡು ಗಡಿಯಲ್ಲಿರುವಂತಹ ಹೊಗೆನಕಲ್ ಫಾಲ್ಸ್, ಈ ಫಾಲ್ಸನ್ನು ನೋಡೋದಿಕ್ಕೆ ಅಂತಲೇ ಬೇರೆ ಬೇರೆ ಭಾಗದಿಂದ ಜ ಪ್ರವಾಸಿಗರು ಬರ್ತಾರೆ. ರಮಣೀಯವಾದಂತಹ ದೃಶ್ಯವನ್ನ ಕಣ್ತುಂಬಿಸಿಕೊಳ್ಳೋದಿಕ್ಕೆ ಅಂತಲೇ ಪ್ರವಾಸಿಗರ ದಂಡು ಆಗಮಿಸ್ತಾ ಇದೆ. ಮಳೆಯಿಂದ ಕಾವೇರಿ ಕಬಿನಿ ಮೈದುಂಬಿ ಹರಿತಾ ಇದೆ. ಕಲ್ಲು ಬಂಡೆಗಳಿಂದ ರಭಸದಲ್ಲಿ ನೀರು ಧುಮ್ಮಿಕ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.